ಹಾಯ್, ನನ್ನ ಹೆಸರು ಪುಟ್ಟಿ. ನಾವು ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ವಾ ಅಜ್ಜಿ?
ಹ್ಞೂ ಕಣ್ಪುಟ್ಟಿ.
ಬರ್ತೀವಿ ಅಜ್ಜಿ.
ಅಬ್ಬಬ್ಬಬ್ಬಬ್ಬ, ಏನ್ ಚಳಿ! ಈ ಚಳಿಲಿ ಬೆಂಕಿ ಕಾಯಿಸ್ಕೊಳೋದೇ ಒಂಥರ ಹಿತ.
ಅಜ್ಜಿ, ಇವತ್ತು ನೀನ್ ತಿಂಡಿ ಮಾಡ್ತಿದೀಯಾ?
ಏ ಇಲ್ಲ ಕಣೆ, ಸುಮ್ಮನೆ ಬೆಂಕಿ ಕಾಯಿಸ್ಕೊಳೋಣ ಅಂತ ಬಂದೆ.
ಹ್ಞೂ, ಅದೇ ಅನ್ಕಂಡೆ. ನಿಂಗೆಲ್ ಬರುತ್ತೆ ಅಡಿಗೆ ಮಾಡಕ್ಕೆ?
ಅಯ್ಯೋ ನಿನ್ನ, ನಂಗ್ಯಾಕೆ ಅಡ್ಗೆ ಬರಲ್ಲ? ನಾನು ಅಡ್ಗೆ ಮಾಡ್ಕೊಡ್ದಲ್ಲ ನಿಮ್ಮ ಅಪ್ಪ ತಿಂದು ದೊಡ್ಡವನಾದ್ನ.
ಮತ್ ನನಗ್ ಒಂದಿನಾನು ಮಾಡ್ಕೊಟ್ಟೇ ಇಲ್ಲ.
ಕೇಳೆ, ಅದೇನ್ ಬೇಕು ಮಾಡ್ಕೊಡ್ತೀನಿ.
ಅಜ್ಜಿ ಅಜ್ಜಿ, ಎಗ್ ರೈಸ್ ಮಾಡ್ಕೊಡ ಅಜ್ಜಿ.
ಹಾ, ಹಂಗಂದ್ರೇನೆ?
ಅದೇ ಅಜ್ಜಿ, ಈರುಳ್ಳಿ, ಮೊಟ್ಟೆ, ಅನ್ನ ಎಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ಲ ಅದು.
ಅದೇನೋ ಕಣೆ, ನಂಗದೆಲ್ಲ ಬರಲ್ಲ.
ಮತ್ ಇವಾಗ ತಾನೇ ಹೇಳ್ದೆ ಬರುತ್ತೆ ಅಂತ.
ಮುದ್ದೆ ಅನ್ನ ಸಾರು ಬೇಕಾ ಕೇಳು, ಮಾಡ್ಕೊಡ್ತೀನಿ. ಎಗ್ ರೈಸು ಪಗ್ ರೈಸು ಎಲ್ಲ ನಮಗ್ ಬರಲ್ಲ.
ಮತ್ತೆ ಯಾಕೆ ಇಲ್ಲಿ ಕೂತಿದ್ಯಾ? ಜಾಗ ಖಾಲಿ ಮಾಡು.
ಅಯ್ಯೋ ಅಯ್ಯೋ ಅಯ್ಯೋ, ಈ ಹುಡುಗಿ ಎಡೆಲ್ ಬೆಂಕಿ ಕಾಯಿಸ್ಕೊಳಕ್ಕಾಗುತ್ತಾ?
ಆಗಲ್ಲ ತಾನೆ, ಮೊದಲು ಜಾಗ ಖಾಲಿ ಮಾಡು.
ಸರಿ ತಗ, ಹೋಗ್ತೀನಂತೆ. ನಿಮ್ಮ ಅಮ್ಮನ ಕೈಲೇ ಮಾಡಿಸ್ಕೊಂಡ್ ತಿನ್ನು.
ಅಮ್ಮ, ಓ ಅಮ್ಮ.
ಏನೇ ನಿಂದು?
ಅಮ್ಮ ಅಮ್ಮ, ಎಗ್ ರೈಸ್ ಮಾಡ್ಕೊಡಮ್ಮ.
ಅದೇನೆ ಇವತ್ತು ಎಗ್ ರೈಸು?
ಯಾಕೋ ತಿನ್ಬೇಕು ಅನ್ಸ್ತು, ಮಾಡ್ಕೊಡಮ್ಮ. ಅಜ್ಜಿನ್ ಕೇಳಿದ್ರೆ ಎಗ್ ರೈಸು ಬರಲ್ಲ, ಗಿಗ್ ರೈಸು ಬರಲ್ಲ ಅನ್ನತ್ತೆ, ಮಾಡ್ಕೊಡಮ್ಮ.
ಸರಿ ತಾಳು, ಮಾಡ್ಕೊಡ್ತೀನಂತೆ.
ಹಾಯ್, ಅಮ್ಮ ಎಗ್ ರೈಸ್ ಮಾಡ್ಕೊಡುತ್ತಂತೆ. <laughs>
ಬಾರೆ ಪುಟ್ಟಿ, ಆಯ್ತು ತಿನ್ನಂತೆ.
ಹ್ಞೂ, ಬರ್ತೀನಮ್ಮ.
ತಗ ತಿನ್ನು.
ವಾವ್, ಸೂಪರ್ ಐತೆ ಕಣಮ್ಮ.
ವೀಣಾ, ಏ ವೀಣಾ, ಏನ್ರೆ ಮಾಡ್ತಿದ್ದೀರಾ ಅಮ್ಮ ಮಗಳು? ಏನಿಲ್ಲತ್ತೆ, ಮಗ ಎಗ್ ರೈಸ್ ಬೇಕಂತೂ ಅದಕ್ಕೆ ಮಾಡ್ಕೊಟ್ಟೆ.
ಏ ಅಜ್ಜಿ, ನೋಡು, ನಿಂಗ್ ಕೇಳಿದಕ್ ಬರಲ್ಲ ಅಂದಲ್ಲ, ನಮ್ಮಮ್ಮ ಮಾಡ್ಕೊಡುತ್ತೆ ಎಗ್ ರೈಸ್ನ.
ಹ್ಞೂ ಕಣವ, ನಂಗೆ ಬರಲ್ಲ. ಎಲ್ಲಿ ಕೊಡು, ನಾನು ನೋಡ್ತೀನಿ ಹೆಂಗ್ ಮಾಡಿದ್ಯಾ ಅಂತ. ಹ್ಞೂ ಕಣತ್ತೆ, ಕೊಡ್ತೀನಿ ತಗೊಳತ್ತೆ. ಹ್ಞೂ, ಚೆನ್ನಾಗೈತೆ ಕಣೆ. ನಾವು ಇದನ್ನೆಲ್ಲ ನೋಡಿಲ್ಲ, ಕಂಡಿಲ್ಲ. ನಮಗೆ ಹಿಂಗ್ ಕೇಳಿದ್ರೆ ಇನ್ನೆಲ್ಲಿ ಗೊತ್ತಾಗುತ್ತೆ ನಮಗೆ? ಅಯ್ಯೋ, ಇದೇನ್ ಗನಂದಾರಿ ವಿದ್ಯೆನತ್ತೆ?
ಏ ಅಜ್ಜಿ, ನೀನು ಕಲಿ, ನಾನ್ ಕೇಳ್ದಾಗ ಮಾಡ್ಕೊಡುವಂತೆ.
ಹ್ಞೂ ಕಣವ, ಕಲಿತೀರಂತೆ ಬಿಡು.